ದೀಪಾವಳಿ ಕಳೆಗಟ್ಟುವುದೇ ಪಟಾಕಿಗಳ ಮೂಲಕ. ಪ್ರತಿ ಮನೆಯಲ್ಲಿ ಹಬ್ಬದ ಸಡಗರಕ್ಕೆ ಪಟಾಕಿ ಸಂಭ್ರಮವನ್ನುಂಟು ಮಾಡುತ್ತದೆ. ಈ ಬಾರಿ ಪಟಾಕಿ ಮಾರುಕಟ್ಟೆಗೆ ವಿಶಿಷ್ಟ ವಿಭಿನ್ನ ಪಟಾಕಿಗಳು ಬಂದಿವೆ. ಅದರಲ್ಲಿ ರಾಜ ಮಹಾರಾಜರ ಖಡ್ಗದಂತಿರುವ Knife Pataki ಗಮನ ಸೆಳೆಯುತ್ತಿದೆ.
ಹೊಸೂರಿನ ಪಟಾಕಿ ಮಾರುಕಟ್ಟೆಗೆ ನಾನೀಗ ಬಂದಿದ್ದೇನೆ. ದೀಪಾವಳಿ ಬಂತೆಂದರೆ ಈ ಹೊಸೂರು ರಸ್ತೆಯಲ್ಲಿ ಸಾಲು ಸಾಲು ಪಟಾಕಿ ಅಂಗಡಿಗಳು ತಲೆ ಎತ್ತವೆ. ಇಲ್ಲಿ ಪಟಾಕಿ ಖರೀದಿಗಾಗಿ ಬರುವ ಜನರು ಗಿಜಿಗುಡ್ತಾರೆ. ಈ ಬಾರಿಯ ವಿಶೇಷ ಎಂದರೆ ಮಕ್ಕಳನ್ನು ಆಕರ್ಷಿಸುವಂತಹ ಪಟಾಕಿಗಳೇ ಈ ಬಾರಿ ಜಾಸ್ತಿ ಇವೆ. ಏನೆಲ್ಲ ಪಟಾಕಿಗಳಿವೆ ಎಂಬುದನ್ನು ಬನ್ನಿ ನಾವೆಲ್ಲ ನೋಡ್ಕೊಂಡು ಬರೋಣ.
ಪಟಾಕಿಗಳಿಗೆ ಮಕ್ಕಳೇ ದೊಡ್ಡ ಮಾರುಕಟ್ಟೆ. ಮಕ್ಕಳನ್ನು ಸೆಳೆಯುವುದಕ್ಕಾಗಿಯೇ ಫ್ಯಾನ್ಸಿ ಪಟಾಕಿಗಳು ಬಂದಿವೆ. ಪಿಜ್ಜಾ ತರಹನೇ ಕಾಣುವ ಈ ಪಟಾಕಿ ಕೈಯಲ್ಲಿ ಹಿಡಿದು ಆರಾಮವಾಗಿ ಹೊತ್ತಿಸಬಹುದು. ಯಾವುದೇ ಅಪಾಯವಿಲ್ಲದ ಪಟಾಕಿ ಇದಾಗಿದೆ.
ಹಸಿರು ಪಟಾಕಿನೂ ತೊಗೊಂಡಿದ್ದೀವಿ, ಮತ್ತು ಮಕ್ಳಿಗೆ ಯಾವ್ದು ಇಷ್ಟ ಆಗುತ್ತೆ ಸ್ವಲ್ಪ ಡಮ್ ಡಮ್ ಅನ್ನೋವು ಸ್ವಲ್ಪ ತೊಗೊಂಡಿದ್ದೀವಿ. ಪರಿಸರನೂ ನೋಡಬೇಕಲ್ವ ಸರ್, ಮಕ್ಳ ಖುಷಿನೂ ನೋಡಬೇಕು, ಪರಿಸರನೂ ನೋಡಬೇಕು. ಈ ಸತಿ ದೀಪಾವಳಿನ ತುಂಬ ಚೆನ್ನಾಗಿ ಆಚರಿಸೋಣ ಅಂತ ಫುಲ್ ಫ್ಯಾಮಿಲಿ ಸಮೇತ ಬಂದ್ಬಿಟ್ಟಿದ್ದೀವಿ ನಾವು.
ಪ್ರಾಣಿಗಳನ್ನು ನೆನಪಿಸುವ ಜಂಗಲ್ ಫ್ಯಾಂಟಸಿ ಪಟಾಕಿ, Golden Duck ಪಟಾಕಿ, ಪಿಕಾಕ್ ಪಟಾಕಿಗಳು ವಿಶೇಷ ಆಕರ್ಷಣೆಗೆ ಒಳಗಾಗಿವೆ. ವರ್ಣಮಯ ಒಲಿಂಪಿಕ್ ಟಾರ್ಚ್, ವಿಷಲ್ ಶಬ್ದ ಮಾಡುವ ಭೂಚಕ್ರ, ಕಲ್ಲಂಗಡಿ ಪಟಾಕಿ, ಫಂಕಿ ಫಿಶ್, ಗಿಟಾರ್ ಪಟಾಕಿಗಳು ಗಮನ ಸೆಳೆಯುತ್ತಿವೆ. ಪುಟ್ಟ ಮಕ್ಕಳು ಬಳಸುವ ಪಿಸ್ತೂಲ್, ಗನ್ಗಳು ಕೂಡ ಪುಟಾಣಿಗಳನ್ನು ಆಕರ್ಷಿಸುತ್ತಿವೆ. ಸ್ಪಾರ್ಕರ್ನಿಂದ ರಾಕೆಟ್ವರೆಗೆ ವಿವಿಧ ನಮೂನೆಯ ವಿವಿಧ ವಿನ್ಯಾಸದ ಪಟಾಕಿಗಳಿವೆ. ಪಟಾಕಿ ತಯಾರಿಕೆಯಲ್ಲಿ ದೇಶದಲ್ಲಿಯೇ ನಂಬರ್ 1 ಸ್ಥಾನದಲ್ಲಿರುವ ಶಿವಕಾಶಿಯಿಂದ ಇಲ್ಲಿಗೆ ನೇರವಾಗಿ ಪಟಾಕಿಗಳನ್ನು ತಂದು ಮಾರಾಟ ಮಾಡುತ್ತಿರುವುದರಿಂದ ಗ್ರಾಹಕರಿಗೆ ವಿಶೇಷ ರಿಯಾಯಿತಿಗಳು ದೊರೆಯುತ್ತಿವೆ. ಸ್ಟ್ಯಾಂಡರ್ಡ್ನಂಥ ಕಂಪನಿಗಳ ಪಟಾಕಿಗಳಿಗೆ ಶೇ 70ರಷ್ಟು ರಿಯಾಯಿತಿ, ಎಲಿಫೆಂಟ್, ಸುಪ್ರೀಂ, ಸೋನಿ, ಅಜಂತಾ, ಆನಂದ, ಶ್ರೀವಿಜಯ, ಜೈರೋಬಿ, ತನಿಗೈ ಮುಂತಾದ ಸ್ಥಳೀಯ ಕಂಪನಿಗಳ ಪಟಾಕಿಗಳಿಗೆ ಶೇ 90ರಷ್ಟು ರಿಯಾಯಿತಿ ದೊರೆಯುತ್ತಿದೆ. ಹಾಗಾಗಿಯೇ ಇಲ್ಲಿಗೆ ಪಟಾಕಿ ಖರೀದಿಸಲು ಬೆಂಗಳೂರು, ಮಂಗಳೂರು, ಮೈಸೂರು ಸಹಿತ ರಾಜ್ಯದ ವಿವಿಧೆಡೆಯಿಂದ ಜನರು ಬರುತ್ತಾರೆ.
ನಾವು ಮಂಗಳೂರಿಂದ ಬಂದಿದ್ದೇವೆ. ಇಲ್ಲಿ ಪ್ರತಿ ವರ್ಷ ನಾವು ಇಲ್ಲಿ ಖರೀದಿಗೆ ಬರೋದು. ನಾವು ಈ ಸಲ ಒಂದು ಉಪ್ಪಿನಂಗಡಿಯಲ್ಲಿ ಶಾಪ್ ಆಗುವ ಅಂತ ಇದ್ದೇವೆ. ಹಾಗೆ ಇಲ್ಲಿ ಖರೀದಿ ಮಾಡಲಿಕ್ಕೆ ಬಂದಿರ್ತೇವೆ. ಇಲ್ಲಿ ಒಂದು 90% ಆಫರ್ ಕೊಡ್ತಾ ಇದ್ದಾರೆ. ಕೊಟ್ಟು ಇಲ್ಲಿಂದ ನಾವು ಪಟಾಕಿ ಖರೀದಿಸಿ ನಾವು ಅಲ್ಲಿ ಶಾಪ್ ಮಾಡ್ತಾ ಇದ್ದೇವೆ ಅಂತ ಒಳ್ಳೆ ಇದರಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿಗೆ ನಾವು ಖರೀದಿಗೆ ಬಂದಿರ್ತೇವೆ. ಪಟಾಕಿ ನಾವು ಒಂದು 60 ಐಟಮ್ ಇದು ಪರ್ಚೇಸ್ ಮಾಡಿದ್ದೀವಿ. 50 ಥರದ್ದು ಎಲ್ಲ. ಇದು ಬಿಜ್ಲಿ ಮತ್ತು ಶಾರ್ಟ್ಸ್, ಕ್ರ್ಯಾಕರ್ಸ್, ಇದು ಟ್ವಿಂಕಲ್ಸ್, ಫ್ಲವರ್ಸ್ ಮತ್ತು ಚಕ್ರ, ಬಾಂಬು ಎಲ್ಲ ಆಲ್ಮೋಸ್ಟ್ ಒಂದು 60 ಐಟಮ್ಸ್ ಪರ್ಚೇಸ್ ಮಾಡಿದ್ದೇವೆ.
ಇಲ್ಲಿ ತುಂಬ ಕಮ್ಮಿಯಾಗಿ ಸಿಗುತ್ತೆ ಅಂತ ಎಲ್ಲ ಮೆಜಾರಿಟಿ ಸ್ಕೈ ಶಾಟ್ಸೇ ಹೊಡಿಯೋಕ್ಕೆ ತೊಗೊಂಡಿರೋದು. ಸರಾನು ಸ್ವಲ್ಪ ತೊಗೊಂಡಿದ್ದೀವಿ. ಅಲ್ಲಿ ಬ್ಯಾಂಗ್ಳೂರ್ ಅಂದರೆ ಪ್ರೈಸ್ ಎಲ್ಲ ಫುಲ್ ಜಾಸ್ತಿ ಇರುತ್ತೆ. ಇಲ್ಲಿ ಬಂದು ತೊಗೊಂಡ್ರೆ ನಿಮಗೆ ಕಮ್ಮಿಯಾಗಿ ಸಿಗ್ಬೋದು. ಹೋಲ್ಸೇಲಲ್ಲಿ ಡೀಲ್ ಮಾಡ್ತಿದ್ದಾರೆ.
ಅಲ್ಲಿ ಒಂದು 30% 70% ಮಾರ್ಜಿನಿಂದ ಕೊಡ್ತಾರೆ. ಅವ್ರು ಮಾರ್ಜಿನ್ ಇಟ್ಕೋತಾರೆ, ಪ್ರಾಫಿಟ್ ಅಂತ ಅವ್ರಿಗೆ ಜಾಸ್ತಿ ಸಿಗುತ್ತೆ. ಇಲ್ಲಿ ಅಂದರೆ ಸ್ವಲ್ಪ ಚೀಪಾಗಿ ಸಿಗ್ಬೋದು. ಇಲ್ಲೇ ಬಂದು ತೊಗೊಂಡ್ರೆ ಬೆಟರು.
ಕೆಲವೊಂದಕ್ಕೆ ಸ್ಟ್ಯಾಂಡರ್ಡ್ ಪಟಾಕಿಗಳನ್ನೇ ಬಳಸಬೇಕು, ಕೆಲವೊಂದು ಲೋಕಲ್ ಪಟಾಕಿ ಇರಬೇಕು ಎನ್ನುವುದು ಕೆಲವು ಗ್ರಾಹಕರ ಅಭಿಪ್ರಾಯವಾಗಿದೆ.
ನೀವು ಫ್ಲವರ್ ಪಾಟ್ಸು, ಫ್ಯಾನ್ಸಿ ಫ್ಯಾನ್ಸಿ ಐಟಮ್ಸ್ ಬೇಕಂದರೆ ಸ್ಟ್ಯಾಂಡರ್ಡ್ ಫೈರ್ ವರ್ಕ್ಸ್ ಹೋದರೆ ಬೆಟರು. ಯಾಕೆಂದರೆ ನಿಮಗೆ ಅದರಲ್ಲಿ ಸ್ಮೋಕ್ ಎಮಿಷನ್ನು ಕಮ್ಮಿ ಇರುತ್ತೆ, ಅದ್ರ ಜೊತೆಗೆ ಚೆನ್ನಾಗೂ ಇರುತ್ತೆ. ಬಟ್ ನೀವು ಸ್ಕೈ ಶಾಟ್ಸ್ಗೆ ಹೋಗ್ತೀರಾ ಅಂದರೆ ಲೋಕಲ್ ಬ್ರ್ಯಾಂಡ್ಸು ಸುಪ್ರೀಮು, ವನಿತಾ, ಬಿಗ್ ಎಲಿಫೆಂಟು ಆ ಥರ ಎಷ್ಟೊಂದಿದೆ. ಅದೆಲ್ಲ ನಿಮಗೆ ದೊಡ್ಡ ದೊಡ್ಡದು ಸಿಗುತ್ತೆ. ಸೊ ನಿಮಗೆ ಚೆನ್ನಾಗಿ ಇರೋ ಅಂಥದ್ದು ಸ್ಕೈ ಶಾಟ್ಸ್ ಬೇಕಂದರೆ you have to prefer local ಅನ್ನಲ್ಲ, ಅದರ್ then standard ಅಂತಲೇ ಹೇಳ್ಬೋದು. ನಿಮಗೆ ಫ್ಯಾನ್ಸಿ ಫೈರ್ ವರ್ಕ್ಸು, ಕೆಳಗಡೆ ಭೂಚಕ್ರ ಆ ಥರದ್ದೆಲ್ಲ ಬೇಕಂದರೆ you can guaranteely go for Standard, because ಅವ್ರು ಅದೊಂದು ಏನಂತಾರೆ ಗ್ರೀನ್ ಸರ್ಟಿಫೈಡ್ ಅಂದ್ಬಿಟ್ಟು ಇಕೋ ಫ್ರೆಂಡ್ಲಿ ಅಂತ ಮಾಡಿಬಿಟ್ಟು ಪ್ರೈಸ್ ಸ್ವಲ್ಪ ಜಾಸ್ತಿ ಮಾಡ್ತಾರಷ್ಟೇ. ಅದು ಬಿಟ್ಟರೆ ಬೇರೆದು ಎಲ್ಲ ಚೆನ್ನಾಗೇ ಇರುತ್ತೆ.
ಪಟಾಕಿ ವರ್ತಕರು ಹೇಳುವಂತೆ ಪಟಾಕಿ ಬೆಲೆಯು ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಶೇ 10ರಿಂದ ಶೇ 20ರಷ್ಟು ಹೆಚ್ಚಾಗಿದೆ.
ಈ ವರ್ಷ ಪಟಾಕಿಗಳು ಸೇಲ್ ಸ್ವಲ್ಪ ಕಡಿಮೆ ಇದೆ. ಏನಂದರೆ ರೇಟ್ಗಳು, ಪ್ರೈಸು ಎಲ್ಲ ಇನ್ಕ್ರೀಸ್ ಆಗಿದೆ. ಮತ್ತು ಈ ರೆಸ್ಟ್ರಿಕ್ಷನ್ ಅಂದರೆ ಈಗ ಇದು ರೋಲ್ ಕೇಪು, ಪಾಪಪ್ಪು ಅದೆಲ್ಲ ಸೇಲ್ಸ್ ಮಾಡಬಾರ್ದಂತ ಅಂಗಡಿಯಲ್ಲಿ ಸೇಫ್ಟಿ ಪರ್ಪಸ್ಗೋಸ್ಕರ. ಮತ್ತು ಏನಂದರೆ ಈ ವಾರ ಫ್ರೈಡೇಯಿಂದ ಸ್ವಲ್ಪ ಬಿಸ್ನೆಸ್ ಇರುತ್ತಂತ ಒಂದು ಅಂದಾಜೆ ನಾವು ಎಸ್ಟಿಮೇಟ್ ಮಾಡಿದ್ದೀವಿ. ಈಗ ಈ ವರ್ಷ ಸ್ವಲ್ಪ ತುಂಬ ವೆರೈಟೀಸ್ಗಳು ಜಾಸ್ತಿ ಬಂದಿದೆ, ಬಟ್ ಕಾಸ್ಟ್ ವೈಸ್ ಜಾಸ್ತಿ ಇದೆ. ಅದೇ ಈಗ ಚಿಲ್ಡ್ರನ್ ಐಟಮ್ಸ್ ಜಾಸ್ತಿ ಇದೆ, ಫ್ಯಾನ್ಸಿ ಐಟಮ್ ತುಂಬ ಜಾಸ್ತಿ ಐಟಮ್ ಇದೆ.
ಪಟಾಕಿ ಮಾರುಕಟ್ಟೆ ಹೇಗಿದೆ ಎಂಬುದನ್ನು ನೋಡಿದ್ದೀರಲ್ವಾ? ಈ ಬಾರಿಯ ಹಬ್ಬವನ್ನು ನಾವೆಲ್ಲ ಸಂಭ್ರಮದಿಂದ ಪರಿಸರಕ್ಕೆ ಪೂರಕವಾಗಿ ಆಚರಿಸೋಣ. ಬೆಳಕಿನ ಹಬ್ಬ ನಿಮ್ಮೆಲ್ಲರ ಮನವನ್ನು, ನಿಮ್ಮೆಲ್ಲರ ಮನೆಗಳನ್ನು ಬೆಳಗಲಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.